ಇಂಡಿಗೋದ ಇನ್ನೂರು ವಿಮಾನಗಳ ಹಾರಾಟ ರದ್ದು. ಏರ್ಪೋರ್ಟಲ್ಲಿ ಸಿಲುಕಿ ಪ್ರಯಾಣಿಕರ ಕಣ್ಣೀರು. ಗಂಟೆಗಟ್ಟಲೆ ಕಾದು ಕಾದು ಟ್ರಾವೆಲ್ ಸುಸ್ತು. ಬೆಂಗಳೂರಿನಲ್ಲಿ ಶಾರುಖ್ ಪುತ್ರನ ದುರ್ವರ್ತನೆ ದುರ್ವರ್ತನೆ ಮಧ್ಯದ ಬೆರಳು ತೋರಿಸಿದ್ರು ಖಾಕಿ ಸೈಲೆಂಟ್. ಆರ್ಯನ್ ಖಾನ್ ರಾಜಕೀಯ ನಾಯಕರ ಸುರಕ್ಷೆ. ಬಿಸಿ ಬಿಸಿ ಕೆಎಫ್ಸಿ ಚಿಕನ್ನಲ್ಲಿ ಹುಳ ಪತ್ತೆ. ಫ್ರಿಡ್ಜ್ನಲ್ಲಿ ಹಳೆಯ ಆಹಾರವಿಟ್ಟು ಮಾರಾಟ ಮಾಡಿದ್ರ ಮಾಲೀಕ. ಕ್ಷಮಿಸಿ, ತಪ್ಪಾಗಿದೆ ಎಂದ K F C owner. New year kick ಬೇಟೆಗಿಳಿದ ಖಾಕಿ. ಹದಿನೆಂಟು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ಮೌಲ್ಯದ ಹೈಡ್ರೋ ಗಾಂಜಾ ಜಪ್ತಿ. ಐದು ಪ್ರಕರಣದಲ್ಲಿ ಹತ್ತು ಆರೋಪಿಗಳ ಬಂಧನ. ಕಾವಲು ಕಾಯಬೇಕಿದ್ದ ಖಾಕಿಯಿಂದಲೇ ಕಳ್ಳತನ. ಆರೋಪಿ ವಿಚಾರಣೆಗೆ ಕರೆತಂದು ಲಕ್ಷ ಲಕ್ಷ ಪೀಕಿದ ಪೊಲೀಸಪ್ಪ. ಪೊಲೀಸ್ ಆಯುಕ್ತರ ಕಚೇರಿ ಆವರಣದಲ್ಲಿ ಅವ್ಯವಹಾರ.